ವೀಕ್ಷಕರೇ, ಜೀವನದಲ್ಲಿ ನಾನಾ ರೀತಿಯಲ್ಲಿ ಗೊಂದಲಗಳು, ಕಷ್ಟಗಳು, ನೋವುಗಳು ಮನುಷ್ಯನಿಗೆ ಬರ್ತಾ ಇರುತ್ತೆ. ಉದ್ಯೋಗ ಮಾಡುವಂತಹ ವಿಷಯದಲ್ಲಂತೂ ಅನೇಕ ಸಮಸ್ಯೆಗಳನ್ನ ನಾವು ಎದುರಿಸ್ತೀವಿ. ಉದ್ಯೋಗಂ ಪುರುಷ ಲಕ್ಷಣಂ ಅಂತಾರೆ. ಈಗ ಸ್ತ್ರೀಯರು ಯಾವುದಕ್ಕೂ ಕಡಿಮೆ ಇಲ್ಲ. ಸ್ಪರ್ಧಾತ್ಮಕ ಜಗತ್ತು ಓಡ್ತಾ ಇದೆ ಜೀವನ. ದಿನನಿತ್ಯ ಬೆಳಕಾದ್ರೆ ಹಣಕಾಸಿನ ಸಮಸ್ಯೆಗಳು, ಕೆಲಸದ ಸಮಸ್ಯೆಗಳು, ಜೀವನದ ಜಂಜಾಟಗಳು, ಒತ್ತಡಗಳು ಮನುಷ್ಯನನ್ನ ಬೆನ್ನು ಬಿಡ್ಲಾರ್ದೆ ಕಾಡ್ತಾ ಇರ್ತಕ್ಕಂಥದ್ದು. ಕೆಲವೊಬ್ಬರಿಗೆ ಹೀಗಾಗುತ್ತೆ, ಕೆಲಸ ಇರುತ್ತೆ, ಕೆಲಸದಲ್ಲಿ ನೆಮ್ಮದಿ ಇರಲ್ಲ. ಇನ್ ಕೆಲವೊಬ್ಬರಿಗೆ ಕೆಲಸನೇ ಸಿಗಲ್ಲ. ಕೆಲವೊಬ್ಬರಿಗೆ ಏನಾಗುತ್ತೆ, ಇನ್ನೇನು ಓದ್ ಮುಗಿಸಿದೀನಿ, ನಾನು ಕೆಲ್ಸಕ್ಕೆ ಸೇರ್ಕೋಬೇಕು ಅಂತಂದ್ರೆ ಕೆಲಸ ಸಿಗಲ್ಲ. ಕೆಲವೊಬ್ಬರಿಗೆ ಎಲ್ಲ ಕೆಲಸ ಚೆನ್ನಾಗಿರುತ್ತೆ, ವರ್ಕರ್ಸ್ ಸರಿಯಾಗಿ ಕೆಲಸ ಮಾಡಲ್ಲ. ಇಲ್ಲ ಮೇಲಧಿಕಾರಿಗಳಿಂದ ಏನಾದ್ರೂ ಒಂದು ತೊಂದರೆ ಬರುತ್ತೆ, ಅಥವಾ ಕೆಳವರ್ಗದ ಜನರಿಂದ ಕಾಲೆಳೆಯುವಂತ ಸಂದರ್ಭಗಳು ಬರ್ತವೆ. ಎಷ್ಟೇ ದುಡಿತಾ ಇದ್ರು ಎಷ್ಟೋ ಜನರಿಗೆ ಕೈಯಲ್ಲಿ ದುಡ್ಡೇನಿಲ್ಲಲ್ಲ, ಬರ್ತಾ ಇರುತ್ತೆ ದುಡ್ಡು, ಉಳಿಸ್ಕೊಳಕ್ ಆಗಲ್ಲ. ಮತ್ತೆ ಕೆಲ್ಸಕ್ಕಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಬಹಳಷ್ಟು ಕಷ್ಟ ಪಡಬೇಕಾಗುತ್ತೆ. ಅಯ್ಯೋ ಬೆಳಗಾದ್ರೂ ಯಾಕಾಯ್ತಪ್ಪ ಅನ್ನುವಂತಹ ಬೇಸರ ಆಗ್ಬಿಡುತ್ತೆ, ಮನುಷ್ಯಗೆ ನೋವಾಗ್ಬಿಡುತ್ತೆ. ಟ್ರಾವೆಲಿಂಗ್ ಮಾಡೋದ್ರಲ್ಲಿನೇ ಸಮಯ ವ್ಯರ್ಥ ಆಗ್ಬಿಡುತ್ತೆ, ಅಥವಾ ಕೆಲಸ ಮಾಡೋದಕ್ಕೆ ಒಲ್ಲದ ಮನಸ್ಸಿನಿಂದ ಕೆಲಸ ಮಾಡಬೇಕಾಗತ್ತೆ. ಇಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರು ಕೂಡ ಅಂದುಕೊಂಡಂತ ರಿಸಲ್ಟ್ ಬರದಿರೋರಿಲ್ಲ. ಮತ್ತೆ ಯಾವ್ದೋ ಒಂದು ಬಿಸ್ನೆಸ್ ಮಾಡ್ಬೇಕಂತೀವಿ, ಆ ಬಿಸ್ನೆಸ್ ಅಲ್ಲಿ ಕೈ ಸುಟ್ಕೊಂಡ್ಬಿಡ್ತೀವಿ, ಅಲ್ಲೂ ನೂರ ಎಂಟು ಸಮಸ್ಯೆಗಳು, ಜನರು ಯಾರು ಅರ್ಥ ಮಾಡ್ಕೊಳ್ಳದೆ ಹೋಗ್ಬೋದು. ಮತ್ತೆ ಪಾರ್ಟ್ನರ್ ಇಂದ ಬಿಸ್ನೆಸ್ ಮಾಡಿರ್ತೀವಿ, ಅದರಿಂದನೂ ಕೂಡ ಕೆಲವೊಂದು ಸಮಸ್ಯೆಗಳಾಗ್ಬೋದು. ಎಲ್ಲೋ ನಾವು ಸಾಲ ತೆಗೆದುಕೊಂಡು ಮಾಡಿರ್ತೀವಿ, ಕೊಟ್ಟಿರೋ ಸಾಲ ವಾಪಸ್ ಕೊಡ್ಲಿಕ್ಕೆ ಆಗದೆ ಇರ್ಬೋದು. ಜೀವನದಲ್ಲಿ ಒಂದಲ್ಲ ಎರಡಲ್ಲ ಸಾಕಷ್ಟು ಸಮಸ್ಯೆಗಳು ಬರ್ತಾ ಇರ್ತಕ್ಕಂಥದ್ದು, ವಿಪರೀತ ಟೆನ್ಷನ್, ವಿಪರೀತ ಒತ್ತಡ, ವಿಪರೀತ ಖರ್ಚು, ಈ ರೀತಿಯ ಒಂದು ಒತ್ತಡದ ಜೀವನದಲ್ಲಿ ಮನುಷ್ಯ ಬದುಕ್ತಾ ಇದ್ದಾನೆ. ನೋಡಿ, ಈ ಸಮಸ್ಯೆಗಳಿಗೆ ನವಗ್ರಹ ರತ್ನಗಳಿಂದ ಅನೇಕ ಪರಿಹಾರಗಳನ್ನ ನಾವು ಪಡ್ಕೋಬಹುದು. ಹಿಂದಕ್ಕೆ ಋಷಿಮುನಿಗಳು ಬಹಳಷ್ಟು ಈ ಒಂದು ಸಮಸ್ಯೆಗೆ ಒಂದು ಪರಿಹಾರವನ್ನ ಕಂಡುಕೊಂಡಿರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದಾಗಿದೆ. ನೋಡಿ, ವೃತ್ತಿಗೆ ವಿದ್ಯಾಭ್ಯಾಸನೇ ಮುಖ್ಯ ಅಲ್ಲ. ಎಷ್ಟೋ ಜನ ವಿದ್ಯೆ ಇರೋದಿಲ್ಲ, ಆದ್ರೆ ಕೆಲಸ ತುಂಬಾ ಉದ್ಯಮದಲ್ಲಿ ಬಹಳಷ್ಟು ಹೆಸರನ್ನ ಮಾಡಿರ್ತಕ್ಕಂಥದ್ದವರನ್ನು ನಾವು ನೋಡಿದೀವಿ. ಇನ್ನು ಸ್ವಂತ ಉದ್ಯಮ ಮಾಡಿ ನಾನಾ ತೊಂದರೆಗಳನ್ನ ಅನುಭವಿಸಿದವರಂತೂ ನೋಡಿದೀವಿ, ಮತ್ತೆ ಅನೇಕ ಸಮಸ್ಯೆಗಳನ್ನ ಅನುಭವಿಸಿದವರನ್ನು ನಾವು ನೋಡಿದೀವಿ. ಈ ಅಡ್ಡಿ ಆತಂಕಗಳು, ಮತ್ತೆ ಕೆಲಸಗಾರರಿಂದ ಸಮಸ್ಯೆಗಳು, ಮಾಲೀಕರಿಂದ ಸಮಸ್ಯೆಗಳು, ಸರ್ಕಾರದ ಕೆಲಸಗಳಿಂದ ಬರಬಹುದಾಗಿರುವಂತಹ ಹಣ ಬರಲ್ಲ, ಆಗ್ಬೇಕಾಗಿರುವಂತಹ ಕೆಲಸ ಆಗಲ್ಲ, ಮತ್ತೆ ವ್ಯಾಪಾರದಲ್ಲಿ ಅನೇಕ ವಿಘ್ನಗಳು, ಅನೇಕ ಜನರಿಂದ ಸಮಸ್ಯೆಗಳನ್ನ ನಾವು ಇಲ್ಲಿ ಅನುಭವಿಸ್ತಾ ಇರತಕ್ಕಂಥದ್ದು. ಈ ರೀತಿಯ ತೊಂದರೆಗಳನ್ನ ನವರತ್ನಗಳಿಂದ ಯಾವ ರೀತಿ ನಿವಾರಣೆ ಮಾಡ್ಕೋಬಹುದು ಅನ್ನುವಂಥದ್ದನ್ನ ನಮ್ಮ ಋಷಿಮುನಿಗಳು ಬಹಳಷ್ಟು ವಿಷಯಗಳನ್ನ ವಿಸ್ತೃತವಾಗಿ ಬರೆದಿದ್ದಾರೆ. ನಮಗಿಲ್ಲಿ ಮಾಹಿತಿಗಳು ಸಿಗ್ತವೆ.
ಇನ್ನು ನೀವು ಚಿಂತೆ ಮಾಡ್ಕೊಂತ ಕುಂತು ಸಮಯವನ್ನ ವ್ಯರ್ಥ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದಕ್ಕೆ ಉಪಾಯವಾಗಿ ಯಾವ ರೀತಿ ಒಂದು ಪರಿಹಾರವನ್ನ ಕಂಡುಕೋಬೇಕು ಅನ್ನುವಂಥದ್ರ ಬಗ್ಗೆ ಇವತ್ತಿನ ಒಂದು ಟಾಪಿಕ್ ಇರ್ತಕ್ಕಂಥದ್ದು. ಒಂದೊಂದು ಗ್ರಹಗಳ ಬಗ್ಗೆನೆ ನಾವು ಇಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗೋಣ. ಆ ಒಂಬತ್ತು ಗ್ರಹಗಳು, ಒಂದೊಂದು ಗ್ರಹಗಳು ಏನೆಲ್ಲ ಒಂದು ಇಂಥ ವಿಘ್ನಗಳಿಗೆ ಯಾವೆಲ್ಲ ಒಂದು ಪರಿಹಾರಗಳನ್ನ ನಾವು ಸಿಗಬಹುದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಸಿಗ್ತಾ ಹೋಗ್ತದೆ. ಹಾಗಾಗಿ ಒಂಬತ್ತು ವಿಡಿಯೋಗಳಾಗ್ತವೆ. ಒಂಬತ್ತು ವಿಡಿಯೋಗಳನ್ನ ನೀವು ಒಂದೊಂದಾಗಿ part one, part two, part three ಈ ತರ ನೋಡ್ಕೊಂತ ಬಂದ್ರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಗೊತ್ತಾಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ, ಇನ್ ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಇನ್ನು ನಿಮಗೆ ಮಾಣಿಕ್ಯ, ಇವತ್ತಿನ ವಿಷಯ ಏನು ಅಂತಂದ್ರೆ ಮಾಣಿಕ್ಯದಿಂದ ನಿಮಗೆ ಏನೆಲ್ಲ ಉಪಯೋಗ ಆಗ್ಬೋದು, ಮಾಣಿಕ್ಯವನ್ನ ಹಾಕೊಂಡ್ರೆ ಏನು ಪ್ರಯೋಜನ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಣ. ಆದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸೋಣ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿಯೂ ಸಿಗ್ತಕ್ಕಂಥ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರ್ತಕ್ಕಂಥ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಬನ್ನಿ, ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ವೀಕ್ಷಕರೇ, ಈ ಮಾಣಿಕ್ಯವನ್ನ ಧರಿಸ್ತಕ್ಕಂಥದ್ರಿಂದ ನೋಡಿ, ಮಾಣಿಕ್ಯ ಸೂರ್ಯನ ರತ್ನ ಆಗಿರ್ತಕ್ಕಂಥದ್ದು. ಸೂರ್ಯ ಆ ರಾಜಕಾರಕನಾಗಿರ್ತಕ್ಕಂಥದ್ದು, ಅಂದ್ರೆ ರಾಜಗ್ರಹವಾಗಿರ್ತಕ್ಕಂಥದ್ರಿಂದ ಈ ರತ್ನ ಧಾರಣೆ ಮಾಡ್ತಕ್ಕಂಥದ್ರಿಂದ ನಿಮಗೊಂದು ರಾಜ ಮರ್ಯಾದೆ ಸಿಗ್ತಕ್ಕಂಥದ್ದು, ಒಂದು ಹೆಚ್ಚಿನ ಗೌರವವನ್ನ ಸಿಗ್ತಕ್ಕಂಥದ್ದು, ಒಳ್ಳೆಯ ಆಡಳಿತಗಾರರು ನೀವಾಗುವಂಥದ್ದು, ಸಮಯಕ್ಕೆ ಸರಿಯಾಗಿರ್ತಕ್ಕಂಥ ನಿರ್ಣಯವನ್ನ ನೀವಿಲ್ಲಿ ಕೈಗೊಳ್ಳುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ರಾಜಕೀಯ ಕ್ಷೇತ್ರದಲ್ಲಿ ಒಳ್ಳೆ ಭವಿಷ್ಯ ಇರುತ್ತೆ, ಮತ್ತೆ ರಾಜಕೀಯ ವ್ಯಕ್ತಿಗಳು ನಿಮಗೆ ತುಂಬಾ ಒಳ್ಳೆ ಸಹಕಾರವನ್ನ ಕೊಡ್ತಕ್ಕಂಥದ್ದು. ಇನ್ನು ಉದ್ಯೋಗ ಮಾಡ್ತಕ್ಕಂತಹ ಕ್ಷೇತ್ರದಲ್ಲಿ ಬಹಳ ಒಂದು ಗೌರವ ಸಿಗುತ್ತೆ. ನಿಮ್ಮ ಮಾಲೀಕರು ನಿಮ್ಗೆ ಗೌರವ ಕೊಡ್ತಾರೆ, ಅಥವಾ ನೀವೇ ಮಾಲೀಕರಾಗಿದ್ರೆ ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂಥವ್ರು ನಿಮಗೊಂದು ಒಳ್ಳೆ ಗೌರವವನ್ನ ಕೊಡ್ತಕ್ಕಂಥ ಸಾಧ್ಯತೆ ಇದೆ. ಇನ್ನು ಸರ್ಕಾರದ ಕೆಲಸಗಳನ್ನ ಒಳ್ಳೆ ರೀತಿಯಲ್ಲಿ ಆಗುವಂಥದ್ದು, ನಿಮಗೆ ಸಿಗುವಂತ ಸರ್ಕಾರಿ ಸೌಲಭ್ಯಗಳು ಸಿಗ್ತವೆ. ಮತ್ತೆ ಈ ಕಾರ್ಮಿಕರಿಗೆ ಮಾಲೀಕರಿಂದ ಒಳ್ಳೆ ಲಾಭ ಸಿಗುತ್ತೆ, ಅನುಕೂಲತೆ ಸಿಗುತ್ತೆ, ಸರ್ಕಾರದಿಂದ ಅನುಕೂಲ ಆಗುತ್ತೆ. ಮತ್ತೆ ಜನಗಳ ಕೃಪೆಗೆ ಪಾತ್ರವಾಗುವಂಥದ್ದು, ಶೀಘ್ರವಾಗಿ ಜನಗಳ ಪ್ರೀತಿ ವಿಶ್ವಾಸವನ್ನ ಗಳಿಸ್ತಕ್ಕಂಥದ್ದು ಮಾಣಿಕ್ಯ ರತ್ನವನ್ನ ಧರಿಸ್ತಕ್ಕಂಥದ್ರಿಂದ. ಇನ್ನು ನಿಮಗೆ ಸಂಬಳ ಅಧಿಕ ಆಗ್ಬೋದು, ಭತ್ತೆ ಬಡ್ತಿ ಶೀಘ್ರವಾಗಿ ನಿಮಗೆ ಸಿಗುವಂತ ಸಾಧ್ಯತೆ ಇರುತ್ತೆ. ಇನ್ನು ನಿಮ್ಮ ಸ್ವಂತ ಉದ್ಯೋಗ ಮಾಡ್ತಾ ಇದ್ರೆ ನಿಮಗೆ ಉದ್ಯೋಗಕ್ಕೆ ಬಹಳಷ್ಟು ಸಹಕಾರ ಸಿಗುತ್ತೆ, ಲಾಭ ಆಗ್ತಕ್ಕಂಥದ್ದು. ಸರ್ಕಾರಿ ಅಧಿಕಾರಿ ವರ್ಗದವರಿಂದ ಕಿರುಕುಳ ತಪ್ಪುವಂತ ಸಾಧ್ಯತೆ ಇರುತ್ತೆ. ಇನ್ನು ಅವರಿಂದನೇ ನಿಮಗೆ ಸಹಾಯ ಆಗುವಂತ ಸಾಧ್ಯತೆ ಇರುತ್ತೆ. ಬಹಳಷ್ಟು ಅನುಕೂಲಕರವಾದ ಫಲ ಇದೆ. ಇನ್ನು ಈ ಸೌಕರ್ಯಗಳು ನಿಮಗೆ ಒಳ್ಳೆ ರೀತಿಯಲ್ಲಿ ಸಿಗ್ತವೆ, ಎಲ್ಲಾ ರೀತಿಯ ಸೌ ಸೌಕರ್ಯಗಳು, ಸೌಲಭ್ಯಗಳು. ಇನ್ನು ಕೆಲವೊಬ್ಬರಿಗೆ ತೆರಿಗೆ ಅಥವಾ ವಿದ್ಯುತ್ ಅಥವಾ ಕಾರ್ಮಿಕ ಇಲಾಖೆಯಲ್ಲಿ ಅರ್ಹತಾ ಪತ್ರಗಳು ಶೀಘ್ರವಾಗಿ ದೊರೆತು ಅನುಕೂಲ ಆಗುವಂತ ಸಾಧ್ಯತೆ ಇರುತ್ತೆ. ಇನ್ನು ಈ ಬ್ಯಾಂಕಿನ ಕೆಲಸಗಳಿದ್ರೆ ಅಲ್ಲಿಂದ ಒಂದು ಧನ ಸಹಾಯ ಆಗುವಂತದ್ದು, ಸಾಲ ಸಮದ ಸಿಗುವಂತ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುವಂತ ಸಾಧ್ಯತೆಗಳು ಇರ್ತವೆ. ಇನ್ನು ಆಮದು ರಫ್ತು ಇಲಾಖೆ ಅಥವಾ ಕೈಗಾರಿಕೆ ವಲಯ ಅಥವಾ ಈ ಬೇರೆ ಇಲಾಖೆಗಳಿಂದ ನಿಮಗೆ ಅನುಕೂಲ ಆಗುತ್ತೆ. ರಾಜಕೀಯ ಅಥವಾ ರಾಜಕೀಯ ಕ್ಷೇತ್ರಗಳಿಂದ ಅಥವಾ ಮಂತ್ರಿಗಳಿಂದ ಒಳ್ಳೆ ಅನುಕೂಲ, ಸಹಕಾರ, ಸಪೋರ್ಟ್ ಸಿಗುವಂತ ಸಾಧ್ಯತೆ ಇರುತ್ತೆ. ಈ ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಲಾಭ ಇದೆ. ಸರ್ಕಾರದ ಜೊತೆ ಒಪ್ಪಂದದ ಕೆಲಸಗಳಲ್ಲಿ ಬಹಳಷ್ಟು ಲಾಭಗಳನ್ನು ಗಳಿಸುವಂಥದ್ದು ಮಾಣಿಕ್ಯ ರತ್ನವನ್ನು ಧರಿಸೋದ್ರಿಂದ. ಔಷಧಿ ಅಥವಾ ಈ ಕಾಡುಗಳ ಸಂಬಂಧ ಉದ್ಯೋಗಗಳಿಗೆ ಬಹಳಷ್ಟು ಲಾಭ ಆಗುವಂಥದ್ದು. ಇನ್ನು ವಿದೇಶ ವಿನಿಮಯ ಮಾಡ್ತಕ್ಕಂಥದ್ರಲ್ಲಿ, ಪಾಸ್ಪೋರ್ಟ್ ಮಾಡಿಸುವಂಥದ್ರಲ್ಲಿ ಅಥವಾ ವೀಸಾ ಅಥವಾ ರಾಯಭಾರಿಗಾಗಿ ಕೆಲಸ ಮಾಡುವಂಥದ್ದು ಬಹಳ ಅನುಕೂಲಕರವಾದಂತಹ ಫಲಗಳು ನಿಮಗ್ ಸಿಗುತ್ತೆ. ಇಂಥ ಕ್ಷೇತ್ರದಲ್ಲಿದ್ದಂಥವ್ರಿಗೆ ಈ ಹರಳು ಬಹಳಷ್ಟು ಲಾಭವನ್ನು ತಂದುಕೊಡುತ್ತೆ. ಇನ್ನು ವಿದೇಶದಿಂದ ವ್ಯಾಪಾರ ಸವಲತ್ತುಗಳು ಸಿಗುವಂಥದ್ದು. ಇನ್ನು ಆ, ಈ ಪತ್ರಗಳು ನಿಂತು ಹೋಗಿರುವಂತ ಯಾವುದೇ ಒಂದು ಪತ್ರ ಬರೋದಿದ್ರೆ ಆ ಪತ್ರಗಳು ಶೀಘ್ರವಾಗಿ ನಿಮ್ ಕೈ ತಲುಪುವಂತ ಸಾಧ್ಯತೆಗಳು, ಆ, ಮತ್ತೆ ಈ ಸಬ್ಸಿಡಿಗಳು ಸಿಗುವಂತದ್ದು, ಸರ್ಕಾರದ ಆ, ಒಂದು ಕೋಟಾದಲ್ಲಿ ನಿಮಗೆ ಶೀಘ್ರವಾಗಿ ಒಂದು ಆ, ಅನುಕೂಲತೆಗಳು ಶೀ- ಶ- ಕೈ ಸೇರುವಂತಹ ಸಾಧ್ಯತೆಗಳಿರ್ತಕ್ಕಂಥದ್ದು. ಇನ್ನು ವೃತ್ತಿಪರ ಲಾಭದಾಯಕ ವೃತ್ತಿಗೆ ಸೇರುವಂತಹ ಸನ್ನಿವೇಶಗಳಿದೆ. ಇನ್ನು ಅಧಿಕಾರಿಯಾಗಿ ಕೆಲಸ ಮಾಡ್ಲಿಕ್ಕೆ ಒಂದು ಒಳ್ಳೆಯ ಅವಕಾಶವನ್ನ ಈ ಮಾಣಿಕ್ಯ ರತ್ನವನ್ನು ಧರಿಸೋದ್ರಿಂದ ತಂದು ಕೊಡುತ್ತೆ. ಇನ್ನು ಜನಗಳ ಬೆಂಬಲ, ಕೃಪೆ ತುಂಬಾ ಚೆನ್ನಾಗಿ ನಿಮ್ಗೆ ಸಿಗುವಂತದ್ದು. ದಕ್ಷತೆ ಆಡಳಿತದಲ್ಲಿ ನಿಮಗೆ ಹೆಚ್ಚಾಗಿ ಕಂಡು ಬರುವಂತ ಸಾಧ್ಯತೆ ಇದೆ. ಅಧಿಕಾರದಲ್ಲಿ ಆ ಗಂಭೀರವಾಗಿರ್ತಕ್ಕಂತಹ ಒಂದು ಸ್ಥಾನಗಳು, ಒಂದು ಒಂದು ದರ್ಪ, ಒಂದು ಮರ್ಯಾದೆ, ಒಂದು ಗೌರವ, ಒಂದು ಸನ್ಮಾನಗಳು ಸಿಗುವಂತಹ ಸಾಧ್ಯತೆಗಳು, ಸರ್ಕಾರದಿಂದ ಉತ್ತಮವಾಗಿರತಕ್ಕಂತಹ ಸೇವೆಗೆ ಬಿರುದನ್ನ ಸಿಗುವಂತಹ ಸನ್ನಿವೇಶಗಳು ನಿಮಗಿಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು ಮಾಣಿಕ್ಯ ರತ್ನವನ್ನ ಧರಿಸ್ತಕ್ಕಂಥದ್ರಿಂದ. ಇನ್ನು ಈ ಉಳಿದಿರತಕ್ಕಂಥ ರತ್ನಗಳ ಬಗ್ಗೆಯೂ ಕೂಡ ವಿಡಿಯೋಗಳನ್ನ ನಾವು ಮಾಡ್ತಾ ಇದ್ದೀವಿ, ಪಾರ್ಟ್ ಒನ್ ಪಾರ್ಟ್ ಟು ಅಂತ ಹೇಳಿ. ಈ ಒಂಬತ್ತು ಗ್ರಹಗಳ ಬಗ್ಗೆನೂ ಕೂಡ, ಒಂಬತ್ತು ರತ್ನಗಳ ಬಗ್ಗೆನೂ ಕೂಡ ನಿಮಗಿಲ್ಲಿ ಆ, ಮಾಹಿತಿಯನ್ನ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಆ ವಿಡಿಯೋನ ಪೂರ್ಣವಾಗಿ ನೋಡಿ ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ, ಈ ನವಗ್ರಹಗಳಿಗೆ ಸಂಬಂಧಪಟ್ಟಂತ ಒಂಬತ್ತು ವಿಡಿಯೋಗಳು ಬರ್ತವೆ. ಆ ಒಂಬತ್ತು ವಿಡಿಯೋಗಳಲ್ಲಿ ನೀವು ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಅದರ ಉಪಯೋಗವನ್ನ ಪಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ, ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.